ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ನಲವತ್ತು. ಅಣ್ಣ, ಇದೇನು ಮಾಡ್ತಿದ್ದೀಯಾ? ನಾನು ತುಂಬ ದಿನದಿಂದ ನೋಡುತ್ತಲೇ ಇದ್ದೀನಿ. ನೀನು ಈ ರೀತಿ ಒಂದೇ ಸಮ ಕುಡಿಯುತ್ತಿದ್ದರೆ ನಿನ್ನ ಆರೋಗ್ಯ ಏನಾಗಬೇಕು? ಈ ವಿಷಯ ಡ್ಯಾಡ್ಗೆ ತಿಳಿದರೆ ನಿನ್ನನ್ನು ಸುಮ್ಮನೆ ಬಿಡುತ್ತಾರಾ? ಬಿಡು ನಿಶಾ, ನನ್ನನ್ನು ತಡೆಯಬೇಡ. ನನ್ನಲ್ಲಿರುವ ನೋವನ್ನು ಮರೆಯಲು ಇದು ಒಂದೇ ಮದ್ದು ಇರುವುದು ನನಗೆ. ಡ್ಯಾಡಿಗೆ ತಿಳಿದರೂ I don't care, but I want drinks ಅಷ್ಟೇ ಎಂದು ಕೂಗುತ್ತಲೇ ನಿಶಾಳ ಕೈಯಲ್ಲಿ ಹಿಡಿದಿದ್ದ ಮದ್ಯದ ಬಾಟಲಿಯನ್ನು ತನ್ನ ಕೈಗೆ ತೆಗೆದುಕೊಂಡಿದ್ದನು. ಆರಾಧ್ಯ ತನಗೆ ಸಿಗಲಿಲ್ಲ ಎನ್ನುವ ನೋವಿನಿಂದ ಆಗಲೇ ಜಯಂತ್ ಕುಡಿತಕ್ಕೆ ದಾಸನಾಗಿದ್ದಾನೆ. ಈಗ ಅವನಿಗೆ ಅವನ ವ್ಯವಹಾರದ ಕಡೆ ಗಮನವೇ ಇಲ್ಲ. ಅಲ್ಲದೆ ತನ್ನ ರೂಮಿನಿಂದ ಕೂಡ ಹೊರಬರದೆ ರೂಮಿನಲ್ಲೇ ಒಂದೇ ಸಮ ಕುಡಿಯುತ್ತಿದ್ದಾನೆ. ತನ್ನ ಅಣ್ಣ ಕುಡಿತದ ಚಟವನ್ನು ನೋಡಿ ಸಹಿಸದಾದ ನಿಶಾ ಅವನನ್ನು ಕುಡಿಯದಂತೆ ಎಷ್ಟೇ ತಡೆಯುವ ಪ್ರಯತ್ನ ಮಾಡಿದರೂ ಸಹ ಅವಳ ಪ್ರಯತ್ನವೆಲ್ಲ ವಿಫ್ ವಿಫಲವಾಗುತ್ತಿದೆ. ಅವಳ ಮಾತನ್ನು ಕೇಳದೆ ಕುಡಿಯುವುದೊಂದೇ ದಿನನಿತ್ಯದ ಕೆಲಸವಾಗಿದೆ. ಅಣ್ಣ, ನಿನ್ನ ಸಮಸ್ಯೆಗಳಿಗೆ ಕುಡಿಯುವುದೊಂದೇ ಪರಿಹಾರ ಅಲ್ಲ. ಹೀಗೆ ಕುಡಿಯುತ್ತಿದ್ದರೆ ನಿನ್ನ ಆರೋಗ್ಯ ಏನಾಗಬೇಕು ಹೇಳು ಎಂದು ಹೇಳುತ್ತಲೇ ಮತ್ತೊಮ್ಮೆ ಅವನ ಕೈಯಲ್ಲಿದ್ದ ಬಾಟಲಿಯನ್ನು ತನ್ನ ಕೈಗೆ ಕಸಿದುಕೊಂಡಳು. ಇಲ್ಲ ನಿಶಾ, ನನ್ನ ಸಮಸ್ಯೆಗೆ ಇನ್ನು ಯಾವತ್ತೂ ಪರಿಹಾರ ಸಿಗುವುದೇ ಇಲ್ಲ. ಆರಾಧ್ಯ ಆಗಲೇ ಆ ರಿಷಿಯನ್ನು ಮದುವೆಯಾಗಿ ಖುಷಿಯಾಗಿದ್ದಾಳೆ. ಆದರೆ ನಾನು ಮಾತ್ರ ಅವಳ ನೋವಿನಲ್ಲಿ ಹೀಗೆ ಕುಡಿಯುತ್ತಿದ್ದೇನೆ ನೋಡು ಎಂದು ಹೇಳಿದವನ ಕಣ್ಣುಗಳು ಕಣ್ಣುಗಳಲ್ಲಿ ನೀರು ಇಳಿದಿದ್ದವು. ಆಗಲೇ ಮದ್ಯದ ಅಮಲೇರಿ ಅವನ ಮಾತುಗಳು ತೊದಲುತ್ತಿದ್ದರೂ ಸಹ ಅವನ ಮನದ ನೋವು ಕಣ್ಣೀರಿನ ರೂಪದಲ್ಲಿ ಹೊರಗೆ ಬರುತ್ತಿದ್ದವು. ಅಣ್ಣ, ಆ ಆರಾಧ್ಯ ನಿನಗೆ ಮೋಸ ಮಾಡಿದರೆ ಅವಳ ಅಣ್ಣ ನನಗೆ ಮೋಸ ಮಾಡಿದ. ನಾನಂತೂ ಅವನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಕೋಪದಲ್ಲಿಯೇ ಹೇಳಿದಳು. ಅವಳ ಮಾತು ಕೇಳಿದವನು ಆಶ್ಚರ್ಯದಲ್ಲಿಯೇ, ಏನು ಮಾಡ್ತೀಯಾ ನಿಶಾ ಎಂದನು. ಹೇಳುವುದಿಲ್ಲ ಅಣ್ಣ, ಮಾಡಿ ತೋರಿಸುತ್ತೇನೆ, ವೈಟ್ ಆ್ಯಂಡ್ ಸಿ ಎಂದಳು ಅದೇ ಕೋಪದಲ್ಲಿ. ಧನುಷ್ನನ್ನು ಮದುವೆಯಾಗುವ ಅವಳ ಆಸೆ ನಿರಾಸೆಯಾಯಿತು ಎಂದು ಆಗ ಅವನ ಮೇಲಿನ ಇವಳ ಕೋಪ ದುಪ್ಪಟ್ಟಾಗಿದೆ. ಕೋಪ ದ್ವೇಷವಾಗಿ ಬದಲಾಗಲು ಹೆಚ್ಚು ಸಮಯ ಹಿಡಿಯುವುದಿಲ್ಲ. ಒಟ್ಟಿನಲ್ಲಿ ದಿಶಾ ಧನುಷ್ನ ಸಂಸಾರವನ್ನು ಹಾಳು ಮಾಡಬೇಕು ಎಂದು ತುದಿಗಾಲಿನಲ್ಲಿ ನಿಂತಿದ್ದಾಳೆ.
ರಾತ್ರಿ ತಡವಾಗಿ ಮಲಗಿದ್ದರಿಂದ ಆರಾಧ್ಯಳಿಗೆ ತಡವಾಗಿಯೇ ಎಚ್ಚರವಾಗಿತ್ತು. ಎಚ್ಚರವಾದವಳಿಗೆ ತಾನು ಹಾಸಿಗೆಯ ಮೇಲೆ ಮಲಗಿರುವುದು ಅರಿವಾದಾಗ, ನಾನು ಚಾಪೆಯ ಮೇಲೆ ಮಲಗಿದ್ದೇನಲ್ಲ, ಇಲ್ಲಿಗೆ ಹೇಗೆ ಬಂದೆ ಎಂದು ಯೋಚಿಸುತ್ತಾ ಸೋಫಾ ಕಡೆಗೆ ನೋಡಿದರೆ ಆಗಲೇ ಎದ್ದು ತನ್ನ ಮೊಬೈಲ್ ಹಿಡಿದು ಸೋಫಾ ಮೇಲೆ ಕುಳಿತಿದ್ದನು ರಿಷಿ. ಅಂದ್ರೆ ನನ್ನನ್ನು ಇವರೇ ಇಲ್ಲಿಗೆ ತಂದು ಮಲಗಿಸಿದ್ರಾ ಎಂದು ಹೇಳಿಕೊಂಡವಳು ಮನಸ್ಸು ಹೂವಾದಂತಾಯಿತು. ಐದು ನಿಮಿಷಗಳ ತನಕವೂ ಮಲಗಿದ್ದಲ್ಲಿಂದಲೇ ರಿಷಿಯನ್ನು ನೋಡಿ ನಂತರ ಎದ್ದು ರಗ್ಗನ್ನು ಸರಿ ಮಾಡಿ ಸ್ನಾನಕ್ಕೆ ಹೊರಟಳು. ಆರಾಧ್ಯ ಸ್ನಾನ ಮಾಡಿ ತಯಾರಾಗಿ ಬಂದರೂ ಸಹ ರಿಷಿ ತನ್ನ ಫೋನ್ ಹಿಡಿದು ಸೋಫಾ ಮೇಲೆ ಕುಳಿತಿದ್ದನು. ಅದನ್ನು ನೋಡಿದವಳು, ರಾಜಣ್ಣ ಅಂಕಲ್ಗೆ ಹೇಳಿ ನಿಮ್ಮ ಬಟ್ಟೆ ತರಿಸಿದ್ದೇನೆ, ಸ್ನಾನ ಮಾಡಿ ತಯಾರಾಗಿ, ನಿಮಗೆ ಬೇಕು ಎಂದರೆ ಇಲ್ಲಿಗೆ ಕಾಫಿ ತರುತ್ತೇನೆ ಎಂದಳು. ಬೇಡ, ನಾನೇ ಕೆಳಗಡೆ ಬರುತ್ತೇನೆ ಎಂದವನ ಮಾತು ಕೇಳಿದವಳು ಅವನ ಬಟ್ಟೆಯನ್ನು ಟೇಬಲ್ ಮೇಲೆ ಇರಿಸಿ ಅಲ್ಲಿಂದ ಹೊರ ಬಂದಿದ್ದಳು. ಇತ್ತ ತಡವಾಗಿ ಮಲಗಿದರೂ ಸಹ ಶರದಿಗೆ ಬೇಗನೆ ಎಚ್ಚರವಾಗಿತ್ತು. ಕಣ್ಣು ಬಿಟ್ಟವಳಿಗೆ ತನ್ನ ಅತಿ ಸಮೀಪವೇ ಮಲಗಿದ್ದ ಧನುಷ್ ಕಂಡಿದ್ದನು. ನಾನು ಹೇಗೆ ಇಲ್ಲಿಗೆ ಬಂದು ಮಲಗಿದೆ ಎಂದು ಯೋಚಿಸಿದವಳು, ಈ ದೂರ್ವಾಸ ಮುನಿ ಎತ್ತಿಕೊಂಡು ಬಂದು ಮಲಗಿಸಿದ್ದಾನೆ ಎನ್ನಿಸುತ್ತದೆ, ಬೈತಾನೆ, ಆಮೇಲೆ ಕಾಳಜಿ ತೋರಿಸುತ್ತಾನೆ, ಯಾವಳಿಗೆ ಬೇಕು ಇವನ ಕಾಳಜಿ ಎಂದು ಮನದಲ್ಲಿಯೇ ಅವನನ್ನು ಬೈದುಕೊಂಡು ಅಲ್ಲಿಂದ ಎದ್ದು ಹೊರಟಿದ್ದಳು. ಇದೇನು ಸೀತಮ್ಮ, ಆಗಲೇ ನನ್ನ ಅತ್ತಿಗೆಗೆ ಅಡಿಗೆ ಮನೆಯ ಇನ್ಚಾರ್ಜ್ ವಹಿಸಿರುವ ಆಗಿದೆ ಎಂದು ಸೀತಾ ಅವರನ್ನು ತಬ್ಬಿ ಹಿಡಿದು ನಗುತ್ತಲೇ ಹೇಳಿದಳು ಆರಾಧ್ಯ. ತನ್ನ ಮನದಲ್ಲಿರುವ ಬೇಸರವನ್ನು ಅಷ್ಟು ಸುಲಭವಾಗಿ ಯಾರೊಂದಿಗೂ ತೋರುಗೊಡುವುದಿಲ್ಲ ಅವಳು. ನಗು ನಗುತ್ತಲೇ ಅಡಿಗೆ ಮನೆಗೆ ಬಂದಿದ್ದಳು. ಶರದಿ ಆಗಲೇ ಎದ್ದು ಸ್ನಾನ ಮಾಡಿ ಸೀತಾ ಅವರಿಗೆ ತಿಂಡಿ ಮಾಡಲು ಸಹಾಯ ಮಾಡುತ್ತಿದ್ದಳು. ಹ್ಞೂ, ಈ ಮನೆ ಸೊಸೆ ಎಂದ ಮೇಲೆ ಅವಳಿಗೂ ಅಡಿಗೆ ಮನೆಯ ಜವಾಬ್ದಾರಿ ವಹಿಸಬೇಕಲ್ಲ ಆರಾಧ್ಯ ಎಂದು ಅದೇ ನಗುವಿನಲ್ಲಿ ಹೇಳಿದರು ಸೀತಾ. ಇದೇನು ಆರಾಧ್ಯ, ಹೊಸದಾಗಿ ಅತ್ತಿಗೆ ಎಂದು ಕರೆಯುತ್ತಿದ್ದೀಯಾ ಎಂದು ನಕ್ಕಳು ಶರದಿ. ಮತ್ತೆ ಅಣ್ಣನ ಹೆಂಡತಿಯನ್ನು ಅತ್ತಿಗೆ ಎಂದು ಕರೆಯದೆ ಇನ್ನೇನು ಕರೆಯಬೇಕು ಎಂದಳು ಅದೇ ನಗುವಿನಲ್ಲಿ. ಹಾಗಾದ್ರೆ ನೀನು ಕೂಡ ನನ್ನ ಅಣ್ಣನ ಹೆಂಡತಿಯೇ, ನಿನ್ನನ್ನು ಕೂಡ ನಾನು ಅತ್ತಿಗೆ ಎಂದು ಕರೆಯಬೇಕಾ ಎಂದಳು ಶರದಿ. ಏನು ಬೇಡ ಶರದಿ, ನಾನು ತಮಾಷೆ ಮಾಡಿದೆ ಅಷ್ಟೇ, ನಾವಿಬ್ಬರು ಯಾವತ್ತಿದ್ದರೂ ಫ್ರೆಂಡ್ಸ್ ಎಂದು ಸೀತಾ ಅವರನ್ನು ಬಿಟ್ಟು ಶರದಿಯನ್ನು ತಬ್ಬಿದಳು. ಏನಿವತ್ತು ನನ್ನ ಸೊಸೆ ನನ್ನ ಮಗಳು ಇಬ್ಬರು ಅಡಿಗೆ ಮನೆ ಸೇರಿದ್ದೀರಾ ಎಂದು ಹೇಳಿಕೊಂಡೇ ಅಡಿಗೆ ಮನೆಗೆ ಬಂದಿದ್ದರು ಸ್ಪಂದನ. ಮಮ್ಮಿ, ಆಗಲೇ ಶರದಿ ನಿಮ್ಮ ಇನ್ಚಾರ್ಜ್ ತೆಗೆದುಕೊಂಡಿದ್ದಾಳೆ ನೋಡಿ ಎಂದು ನಗುತ್ತಲೇ ಹೇಳಿದಳು. ಮತ್ತೆ ನನ್ನ ಸೊಸೆಯನ್ನು ನೀನು ಏನೆಂದು ತಿಳಿದಿದ್ದೀಯಾ ಎಂದು ನಕ್ಕರು ಸ್ಪಂದನ. ಶರದಿ ನನಗಿಂತಲೂ ಬುದ್ಧಿವಂತೆ ಎಂದು ನನಗೂ ಗೊತ್ತು ಮಮ್ಮಿ ಎಂದಳು ಆರಾಧ್ಯ.
ಎಲ್ಲರೂ ಅವಳ ಮೇಲೆ ಇಟ್ಟಿರುವ ನಂಬಿಕೆಯನ್ನು ನೋಡಿ ಹೃದಯ ತುಂಬಿ ಬಂದಿತ್ತು ಅವಳಿಗೆ. ಆರಾಧ್ಯ ಹೊರಗೆ ಹೋಗುತ್ತಿದ್ದ ಹಾಗೆ ಸ್ನಾನಕ್ಕೆಂದು ಬಚ್ಚಲ ಮನೆಗೆ ಹೋದವನಿಗೆ ಆ ಬಚ್ಚಲ ಮನೆಯನ್ನು ನೋಡಿ ಆಶ್ಚರ್ಯವಾಗಿತ್ತು. ಅವನ ಕೋಣೆಯಷ್ಟು ದೊಡ್ಡದು ಆರಾಧ್ಯಳ ಸ್ನಾನದ ಮನೆ. ಬಾತ್ ಟಬ್, ಶವರ್, ಕಮೋಡ್, ಅವಳು ಬಳಸುವ ದುಬಾರಿ ಬೆಲೆಯ tooth brush, paste, soap, shampoo ಎಲ್ಲವನ್ನೂ ನೋಡಿದವನು ಈ ರೀತಿಯ ಐಷಾರಾಮಿಯ ಜೀವನದಲ್ಲಿ ಬೆಳೆದವರು ನನ್ನ ಚಿಕ್ಕ ಜೋಪಡಿಯಲ್ಲಿ ಹೇಗೆ ಹೊಂದಿಕೊಂಡು ಜೀವನ ಮಾಡುತ್ತಾರೆ ಎಂದು ಯೋಚಿಸುತ್ತಲೇ ನೊಂದುಕೊಂಡನು. ಆಗಲೇ ಅವನ ಮನ ಮತ್ತೊಮ್ಮೆ ನೊಂದಿತು. ಅಲ್ಲದೆ ನಾನು ಅವರನ್ನು ಮದುವೆಯಾಗಿ ತಪ್ಪು ಮಾಡಿದೆನಾ ಎಂದು ಅವನ ಮನ ಮತ್ತೊಮ್ಮೆ ಗೊಂದಲಕ್ಕೆ ಬಿದ್ದಿತ್ತು. ಅವನ ಮನದಲ್ಲಿರುವ ಇದೇ ಪಶ್ಚಾತ್ತಾಪ ಅವಳ ಮೇಲೆ ಪ್ರೀತಿ ಇದ್ದರೂ ಸಹ ಹೇಳದೆ ಕಟ್ಟಿ ಹಾಕಿರುವುದು. ಈಗ ಅವನು ಎಷ್ಟೇ ಯೋಚಿಸಿದರೂ ಅವನ ಮನದ ಗೊಂದಲಕ್ಕೆ ಪರಿಹಾರ ಸಿಗಲಿಲ್ಲ. ಉಸಿರನ್ನು ಹೊರದಬ್ಬಿ ಸ್ನಾನ ಮಾಡಿ ಹೊರಗೆ ಬಂದನು. ಸ್ನಾನ ಮಾಡಿ ಹೊರಬಂದು ಬಟ್ಟೆ ತೊಟ್ಟುಕೊಂಡು ಕನ್ನಡಿಯ ಮುಂದೆ ನಿಂತವನಿಗೆ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇರಿಸಿದ ವಸ್ತುಗಳು ಕಣ್ಣಿಗೆ ಕಂಡಿದ್ದವು. ಹೇರ್ ಡ್ರೈಯರ್, ಕ್ರೀಮ್ಗಳು, ಪರ್ಫ್ಯೂಮ್, ಅದೆಲ್ಲರ ಜೊತೆಗೆ ಅಲ್ಲಿಯೇ ಇರಿಸಿದ ಚಿನ್ನದ ಬಳೆಗಳು ಹಾಗೂ ಓಲೆಗಳು ಅವೆಲ್ಲ ಅವಳ ಡ್ರೆಸ್ ಜೊತೆ ಪ್ರತಿದಿನ ಹಾಕಿಕೊಳ್ಳಲು ಎಂದು ಸ್ಪಂದನ ಅವರು ಕೊಡಿಸಿದ ಮ್ಯಾಚಿಂಗ್ ಸಿಂಗಲ್ಸ್ ಬಳೆ, ಓಲೆಗಳು. ಪ್ರತಿದಿನ ಅವಳು ಡ್ರೆಸ್ಸಿಗೆ ಮ್ಯಾಚಿಂಗ್ ಆದಂತಹ ಓಲೆಯನ್ನು ಬಳೆಯನ್ನೇ ಧರಿಸುತ್ತಿದ್ದಳು. ಅದೆಲ್ಲವನ್ನು ನೋಡಿದವನಿಗೆ ಅದೇಕೋ ಕೋಣೆಯಲ್ಲಿ ಇರಲಾಗದೆ ಕೆಳಗಡೆ ಬಂದಿದ್ದನು. ರಿಷಿ ಮೆಟ್ಟಿಲಿಳಿದು ಬರುವುದನ್ನು ನೋಡಿದ ಮಿಥುನ್ ಅವರು ಗುಡ್ ಮಾರ್ನಿಂಗ್ ರಿಷಿ ಎಂದು ನಗುಮುಖದಲ್ಲಿಯೇ ಅವನಿಗೆ ವಿಶ್ ಮಾಡಿದರು. ಅವನು ಕೂಡ ಪ್ರತಿಯಾಗಿ ಗುಡ್ ಮಾರ್ನಿಂಗ್ ಮಾವ ಎಂದು ಹೇಳುತ್ತಾ ಅವರ ಎದುರಿಗೆ ಸೋಫಾ ಮೇಲೆ ಕುಳಿತನು. ಅಷ್ಟರಲ್ಲಿ ಅಲ್ಲಿಗೆ ಧನುಷ್ ಕೂಡ ಬಂದಿದ್ದನು. ಅವನಿಗೂ ಕೂಡ ಮಿಥುನ್ ಅವರು ಗುಡ್ ಮಾರ್ನಿಂಗ್ ಹೇಳಿದರು. ಅವನು ಕೂಡ ಗುಡ್ ಮಾರ್ನಿಂಗ್ ಪಪ್ಪ ಎಂದನೋ ಹೊರತು ಅಲ್ಲಿ ಕುಳಿತಿದ್ದ ರಿಷಿ ಕಡೆಗೆ ನೋಡಲೇ ಇಲ್ಲ. ರಿಷಿ ಕೂಡ ಅವನೆಡೆಗೆ ತಿರುಗಲೇ ಇಲ್ಲ. ಒಬ್ಬ ಅವನ ಸ್ವಾಭಿಮಾನ ಬಿಡುತ್ತಿಲ್ಲ, ಇನ್ನೊಬ್ಬ ಅವನ ಅಹಂ ಬಿಡುತ್ತಿಲ್ಲ. ಒಟ್ಟಿನಲ್ಲಿ ಇಬ್ಬರೂ ಈಗಲೂ ಅಪರಿಚಿತರೇ. ಮೂವರು ಒಟ್ಟಿಗೆ ಕುಳಿತಿರುವುದನ್ನು ನೋಡಿದ ಶರದಿಗೆ ಅಲ್ಲಿಗೆ ಕಾಫಿ ಹಿಡಿದು ಬಂದಿದ್ದಳು. ಮಾವ ಕಾಫಿ ಎಂದು ನಗುಮುಖದಲ್ಲಿಯೇ ಅವರ ಮುಂದೆ ಟ್ರೇ ಹಿಡಿದಳು. Thanks ಕಣಮ್ಮ ಎಂದು ಅದೇ ನಗುಮುಖದಲ್ಲಿ ಅವಳು ತಂದ ಕಾಫಿ ತೆಗೆದುಕೊಂಡರು. ಹಾಗೆ ರಿಷಿಯ ಮುಂದೆ ಕೂಡ ಅಣ್ಣ ಕಾಫಿ ಎಂದು ಟ್ರೇ ಹಿಡಿದರೆ ಅವನು ಕೂಡ ನಗುತ್ತಲೇ ತಂಗಿ ಕೊಟ್ಟ ಕಾಫಿಯನ್ನು ತೆಗೆದುಕೊಂಡಿದ್ದನು. ಧನುಷ್ ಮುಂದೆ ಮೌನವಾಗಿ ಟ್ರೇ ಹಿಡಿದರೆ ನನಗೆ ಬೇಡ ಎಂದು ಮುಖ ತಿರುಗಿಸಿದನು. ಕೋಪ ಯಾವಾಗಲೂ ಮೂಗಿನ ತುದಿಯಲ್ಲಿ ಇರುತ್ತದೆ, ನೀನು ಕಾಫಿ ಕುಡಿಯದಿದ್ದರೆ ನನಗೇನು ಎಂದು ಮನದಲ್ಲೇ ಅವನನ್ನು ಬೈದುಕೊಂಡವಳು ಆ ಕಾಫಿಯನ್ನು ಹಾಗೆ ವಾಪಸ್ ತೆಗೆದುಕೊಂಡು ಹೋಗಿದ್ದಳು.
ಎಲ್ಲರೂ ತಿಂಡಿಗೆಂದು ಆಗಲೇ ಡೈನಿಂಗ್ ಟೇಬಲ್ ಮೇಲೆ ಕುಳಿತಿದ್ದರು. ಸೀತಾ, ಇವತ್ತು ತಿಂಡಿಗೆ ಏನ್ ಸ್ಪೆಷಲ್ ಮಾಡಿದೀಯಮ್ಮ ಎಂದು ಶಿವರಾಮ್ ಅವರು ಕೇಳಿದರು. ಇವತ್ತು ನಾನು ಸ್ಪೆಷಲ್ ಮಾಡಿಲ್ಲ ಯಜಮಾನರೇ, ಈ ಮನೆಯ ಸೊಸೆ ಶರದಿ ಅವಳ ಅಣ್ಣನಿಗೆ ಪುಳಿಯೋಗರೆ ಇಷ್ಟ ಎಂದು ಸ್ಪೆಷಲ್ ಆಗಿ ಪುಳಿಯೋಗರೆ ಮಾಡಿದ್ದಾಳೆ ಎಂದು ನಗುತ್ತಲೇ ಹೇಳಿದರು. ಬೇಗ ಎದ್ದು ಅಡುಗೆ ಮನೆಗೆ ಬಂದವಳು ತನ್ನ ಅಣ್ಣನಿಗೆ ಪುಳಿಯೋಗರೆ ಇಷ್ಟ, ಅದನ್ನು ಮಾಡುತ್ತೇನೆ ಎಂದು ಸೀತಾ ಅವರಿಗೆ ಹೇಳಿ ತಾನೇ ತನ್ನ ಕೈಯಾರೆ ಪುಳಿಯೋಗರೆ ಗೊಜ್ಜು ತಯಾರು ಮಾಡಿ ಕಲಸಿದ್ದಳು ಶರದಿ. ನನ್ನ ತಂಗಿ ನನಗೋಸ್ಕರ ಪುಳಿಯೋಗರೆ ಮಾಡಿದ್ದಾಳೆ ಎಂದು ತಿಳಿಯುತ್ತಿದ್ದ ಹಾಗೆ ತನ್ನ ಪಕ್ಕದಲ್ಲಿಯೇ ನಿಂತಿದ್ದ ತಂಗಿ ಎಡೆಗೆ ನೋಟ ಹರಿಸಿದವನು ಹೌದಾ ಎಂದು ಕಣ್ಣಿನಲ್ಲಿಯೇ ಸನ್ನೆ ಮಾಡಿದನು. ಅವಳು ಕೂಡ ಹೌದು ಎಂದು ಉದ್ದುದ್ದ ತಲೆಯಾಡಿಸಿದಳು. ಹೋ ಹೌದಾ, ಹಾಗಾದರೆ ನಾವು ಕೂಡ ಟೇಸ್ಟ್ ನೋಡಬಹುದೇನಮ್ಮ ಎಂದರು ಶಿವರಾಮ್. ಅದಕ್ಕೇನು ತಾತ, ಎಲ್ಲರಿಗೂ ಮಾಡಿದ್ದೇನೆ ಎಂದು ಹೇಳಿದವಳು ಮೊದಲಿಗೆ ಶಿವರಾಮ್ ಅವರ ತಟ್ಟೆಗೆ ಬಡಿಸಿ ನಂತರ ಮಿಥುನ್ ಅವರಿಗೆ ಬಡಿಸಿ ಎಲ್ಲರಿಗೂ ಬಡಿಸಿಕೊಂಡು ಬಂದಿದ್ದಳು. ಧನುಷ್ ತಟ್ಟೆಗೆ ಇನ್ನೇನು ಬಡಿಸಲು ಬರಬೇಕು ಎನ್ನುವ ವೇಳೆಗಾಗಲೇ, ಸೀತಮ್ಮ ನನಗೆ ಪುಳಿಯೋಗರೆ ಬೇಡ, ಬೇರೆ ತಿಂಡಿ ಬಡಿಸಿ ಎಂದನು ಧನುಷ್. ಯಾಕೆ ಧನು, ಪುಳಿಯೋಗರೆ ತುಂಬ ಚೆನ್ನಾಗಿದೆ ತಿನ್ನು ಎಂದರು ಮಿಥುನ್. ಆದರೂ ಅವರ ಮಾತನ್ನು ಕೇಳಿದವನು ನನಗೆ ಬೇಡ ಪಪ್ಪ ಎಂದನು. ಬೇಡ ಎಂದರೆ ಬಿಡು, ನಿನಗೆ ಇಡ್ಲಿ ಸಾಂಬಾರ್ ಬಡಿಸುತ್ತೇನೆ ಎಂದು ಸೀತಾ ಅವರೇ ಇಡ್ಲಿ ಸಾಂಬಾರ್ ಬಡಿಸಿದರು. ರಾತ್ರಿ ಶರದಿ ಆಡಿದ ಮಾತುಗಳಿಂದ ಅವನ ಮನಸ್ಸಿಗೆ ಬಹಳವೇ ಬೇಸರವಾಗಿತ್ತು. ಬೆಳಗ್ಗೆ ಎದ್ದು ಬಂದಾಗಿನಿಂದಲೂ ಅವಳೆಡೆಗೆ ಒಂದು ಬಾರಿಯೂ ಕೂಡ ಅವನು ನೋಡಿರಲಿಲ್ಲ. ಅವಳು ಮಾಡಿರುವ ತಿಂಡಿಯನ್ನು ತಿನ್ನಬೇಕಲ್ಲ ಎನ್ನುವ ಒಂದೇ ಕಾರಣಕ್ಕೆ ಪುಳಿಯೋಗರೆ ಬೇಡ ಎಂದಿದ್ದನು. ಮಾವ, ನಾವಿನ್ನು ಹೊರಡುತ್ತೇವೆ ಎಂದನು ರಿಷಿ. ಎಲ್ಲರೂ ತಿಂಡಿ ತಿನ್ನುವ ತನಕ ಸುಮ್ಮನಿದ್ದವನು ಎಲ್ಲರದ್ದು ತಿಂಡಿಯಾದ ನಂತರ ಮನೆಗೆ ಹೊರಡಲನುವಾದನು. ಇವತ್ತೊಂದು ದಿನ ಇದ್ದು ಹೋಗಬಹುದಲ್ಲವ ರಿಷಿ ಎಂದರು ಸ್ಪಂದನ. ಇಲ್ಲ ಮಮ್ಮಿ, ಅವರಿಗೆ ಏನೋ ಕೆಲಸ ಇದೆಯಂತೆ, ಇವತ್ತು ಹೋಗಿ ಇನ್ನೊಂದು ದಿನ ಬರ್ತೀವಿ ಎಂದು ರಿಷಿ ಮಾತನಾಡುವ ಮೊದಲೇ ಅವನ ಮನವನ್ನು ಅರಿತವಳಂತೆ ಮಾತನಾಡಿದಳು ಆರಾಧ್ಯ. ನಿನ್ನೆಯಿಂದಲೂ ರಿಷಿ ಮೌನವಾಗಿ ಇರುವುದನ್ನು ನೋಡಿದವಳಿಗೆ ಅವನಿಗೆ ಇಲ್ಲಿರಲು ಇಷ್ಟ ಇಲ್ಲ ಎಂದು ತಿಳಿದು ಹೋಗಿತ್ತು. ತಾನು ಏನು ಹೇಳಿದೆಯೋ ತನ್ನ ಮಾನವ ಮನವನ್ನು ಅರಿತವಳಿಗೆ ಆಶ್ಚರ್ಯದ ನೋಟ ಹರಿಸಿದನು. ಮತ್ತೆ ಬಲವಂತ ಮಾಡದೆ ಆಯ್ತು ಹೋಗಿ ಬನ್ನಿ ಎಂದರು ಮಿಥುನ್. ಮುದ್ದು, ನಿನಗೆ ಏನೇ ತೊಂದರೆಯಾದರೂ ಈ ನಿನ್ನ ಅಣ್ಣ ಇದ್ದೀನಿ ಎನ್ನುವುದನ್ನು ಮರೆಯಬೇಡ ಎಂದು ಆರಾಧ್ಯಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಹಣೆಗೆ ಸಿಹಿ ಮುತ್ತನ್ನಿರಿಸಿ ಹೇಳಿದನು ಧನುಷ್. ಹಾಗೆ ಹೇಳುವಾಗ ಅವನ ಚೂಪು ನೋಟ ಮಾತ್ರ ರಿಷಿಯ ಮೇಲೆಯೇ ಇತ್ತು. ತನ್ನ ಅಣ್ಣನಿಗೆ ತಾನೆಂದರೆ ಎಷ್ಟು ಪ್ರೀತಿ ಎಂದು ಚೆನ್ನಾಗಿ ಅರಿತವಳು ಅವಳು. ಅವನ ಎದು ಎದೆಗೊರಗುತ್ತಿದ್ದ ಹಾಗೆ ಅವಳ ಕಣ್ಣುಗಳು ತುಂಬಿದವು. ಈಗಲೂ ಅವನಿಗೆ ಆರಾಧ್ಯಳನ್ನು ಆ ಮನೆಗೆ ಕಳುಹಿಸಲು ಸ್ವಲ್ಪವೂ ಇಷ್ಟವಿಲ್ಲ. ಹಾಗಂತ ಈ ವಿಚಾರವನ್ನು ಎಲ್ಲರೆದುರಿಗೆ ಹೇಳಲೂ ಆಗುವುದಿಲ್ಲ. ತಮ್ಮ ಸಹಾಯವನ್ನು ನಿರಾಕರಿಸಿದ ರಿಷಿಯ ಮೇಲೆ ಈಗಲೂ ಕೂಡ ಅವನಿಗೆ ಕೋಪ, ಬೇಸರ ಇದ್ದೇ ಇದೆ. ಮುಂದುವರೆಯುವುದು. ಆರಾಧ್ಯ ರಿಷಿಯ ಮನೆಗೆ ಹೊಂದಿಕೊಂಡು ಜೀವನ ಮಾಡುತ್ತಾಳ ಎಂದು ಮುಂದಿನ ಸಂಚಿಕೆಯವರೆಗೂ ಕಾದು ನೋಡೋಣ. ಧನ್ಯವಾದಗಳು.